ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಹೆಜ್ಕೇಲನು ಮೂವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ, ನಾನು ಅವರಿಗಾಗಿ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವೆನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರರು, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂಥ ದೇವರು ಆತನಾಗಿದ್ರು ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ಬಂದಂತ ಶೋಧನೆಯು ಭಯಪಡುವಂಥ ಸಮಯದಲ್ಲಿ ದೇವರು ಅದ್ಭುತ ರೀತಿಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಅವ್ರು ಯಾವ ವಿಷಯದಲ್ಲಿ ಹೆದರುವಂಥ ಸಮಯದಲ್ಲಿ, ಅವ್ರಿಗೆ ಒಂದು ಫಲ ಇಲ್ಲಂಥ ಸ್ಥಿತಿಯಲ್ಲಿ, ಯಾವ ರೀತಿಯಾಗಿ ಅವ್ರ ಸಂಶಯದಲ್ಲಿದ್ದಾಗ ದೇವ್ರು ನಾನು ಅವ್ರಿಗೆ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವೆನು ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ಪ್ರಿಯರೇ, ನಾವು ತಕ್ಕ ಕಾಲದಲ್ಲಿ ನಮಗೆ ಇಲ್ಲಂಥ ಫಲ ಒಂದು ಅಂದರೆ ನಮ್ಮ ಜೀವಿತದಲ್ಲಿ ಅಭಿವೃದ್ಧಿ ಇಲ್ಲಂಥ ಸ್ಥಿತಿಗಳು, ಒಂದು ಕೆಟ್ಟ ದಿನಗಳು, ಕೆಟ್ಟ ಸಮಸ್ಯೆಗಳು ಇದ್ದಂಥ ನಮ್ಮ ಜೀವಿತದಲ್ಲಿ ದೇವರು ನಾನು ನಿಮಗೆ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವೆನು ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಆತ ನಮಗೋಸ್ಕರವಾಗಿ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವಂತಂದ್ರೆ ನಮಗೋಸ್ಕರವಾಗಿ ಆತನು ಒಂದು ಒಂದು ಕಾಲವನ್ನು ಒಳ್ಳೆ ರೀತಿಯಾಗಿ ನಮ್ಮನ್ನು ಮಾರ್ಪಡಿಸುವಂತ ದೇವರು. ಆತನು ಪ್ರಸಿದ್ಧವಾದ ಸ್ಥಳವನ್ನು ನಮಗೆ ಮಾರ್ಪಡಿಸುವಂತ ದೇವರು. ನಮ್ಗೆ ಎಲ್ಲಾ ವಿಷಯದಲ್ಲಿ ಫಲವೃಕ್ಷಗಳಂದ್ರೆ ನಮಗಿದ್ದಂಥ ಭಯಪಡುವಂಥ ಸಮಯದಲ್ಲಿ, ನಾವು ಹೆದರುವಂಥ ಸಮಯದಲ್ಲಿ, ಏನಿಲ್ಲಂಥ ಸ್ಥಿತಿಯಲ್ಲಿ, ನಮ್ಮ ಜೀವಿತದಲ್ಲಿ ಎಷ್ಟೇ ಭಯಂಕರ ಪರಿಸ್ಥಿತಿಗಳು ಬಂದರೂ ಕೂಡ ದೇವರು ನಮಗೆ ಒಳ್ಳೆ ಪ್ರಸಿದ್ಧ ಫಲವನ್ನು ಪಡಿಸಿ ನಮಗೆ ಒಳ್ಳೆಯ ವೃಕ್ಷಗಳನ್ನು ನಮಗೆ ಬೆಳೆಸುವಂತೆ ದೇವರು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಸ್ರಾಯೇಲ್ ಜನರಿಗೆ ಅವ್ರಿಗೆ ಒಳ್ಳೆ ತಕ್ಕ ಕಾಲದಲ್ಲಿ ಮಳೆಯನ್ನು ಸುರಿಸಿ ಅವ್ರಿಗೆ ಒಳ್ಳೆ ಧಾನ್ಯ, ದ್ರಾಕ್ಷ ಒಂದು ಬೆಳೆ, ಪ್ರತಿಯೊಂದು ವಿಷಯದಲ್ಲಿ ದೇವರು ಅವರಿಗೆ ಸಹಾಯ ಮಾಡಿ ಅವರಿಗೆ ನಡೆಸುವಂತ ದೇವರು ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಸ್ರಾಯೇಲ್ ಜನರಿಗೆ ಯಾವ ರೀತಿಯಾಗಿ ದೇವರು ವಾಗ್ದಾನ ಮಾಡಿ ಅದರಂತೆ ಅವರಿಗೆ ನೆಮ್ಮದಿಯಾಗಿರುವಂತೆ, ಅವ್ರಿಗೆ ತಕ್ಕ ಕಾಲದಲ್ಲಿ ಅವ್ರಿಗೆ ಎಲ್ಲ ರೀತಿಯ ಸಮೃದ್ಧಿ ಜೀವನವನ್ನು ಇಟ್ಟು ಅವ್ರಿಗೆ ಎಲ್ಲ ವಿಷಯದಲ್ಲಿ ಅವರು ನಾನು ನಿಮಗೆ ಪ್ರಸಿದ್ಧ ಫಲವನ್ನು ನಾನು ಬೆಳೆಸುವಂತೆ ನಾನು ಮಾಡುವೆನು ಎಂಬುದಾಗಿ ಯಾವ ರೀತಿಯಾಗಿ ದೇವರು ವಾಗ್ದಾನ ಮಾಡಿದರು, ಅದೇ ರೀತಿಯಾಗಿ ನಮ್ಮ ನಿಮ್ಮ ಜೊತೆಲಿ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ಎಲ್ಲ ವಿಷಯದಲ್ಲಿ ನಾವು ಭಯಪಡದೆ, ಸಂಶಯ ಪಡದೆ, ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಮಗೆ ದೇವರು ಎಲ್ಲ ವಿಷಯದಲ್ಲಿ ಪ್ರಸಿದ್ಧ ಒಂದು ಕಾಲನ್ನು ಬರಮಾಡಿ ನಮ್ಗೆ ಎಲ್ಲ ವಿಷಯ ಆತ ನಮ್ಮನ್ನು ನಡೆಸುವಂಥ ದೇವರು, ನಮಗೆ ಎಲ್ಲ ವಿಷಯ ಆತ ನಮ್ಮನ್ನು ಅಭಿವೃದ್ಧಿ ಪಡಿಸುವಂಥ ದೇವರು ಆತನ ಎಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಡ್ತೀರಿ. ಈ ಮುಂಜಾನೆ ಸಮಯದಲ್ಲಿ ನಿಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಿ ನೀವು ದೇವರಿಗಾಗಿ ಮೊರೆ ಇಟ್ಟು ನೀವು ಪ್ರಾರ್ಥನೆ ಮಾಡ್ತಿದ್ದೀರೋ, ನಿಮ್ಮ ಕಷ್ಟ ಕಾಲಗಳು, ನಿಮ್ಮ ಪ್ರತಿಯೊಂದು ಸಮಸ್ಯೆಗಳು, ನಿಮ್ಮ ಕುಟುಂಬದಲ್ಲಿ ಅಭಿವೃದ್ಧಿ ಇಲ್ಲದಂಥ ಸ್ಥಿತಿಗಳು, ಯಾವ ವಿಷಯದಲ್ಲಿ ದೇವರು ನೀವು ಮೊರೆಯಿಟ್ಟು ದೇವರಿಗೆ ಪ್ರಾರ್ಥನೆ ಮಾಡಿ ನೀವು ಕೇಳಿಕೊಳ್ಳುವಂತರಾಗಿದ್ರು, ದೇವರು ನಿಮಗೆ ವಾ ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಆತನು ವಾಗ್ದಾನ ಮಾಡ್ತಾನೆ, ನಾನು ನಿಮಗೋಸ್ಕರ ಪ್ರಸಿದ್ಧ ಫಲವೃಕ್ಷಗಳನ್ನು ಬೆಳೆಸುವಂತೆ ನಾನು ಮಾಡುವೆನು ಎಂಬುದಾಗಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸುವಂಥ ದೇವರು ಆತನ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಂಡು ಪ್ರಿಯರೇ, ಪ್ರಾರ್ಥನೆ ಮಾಡ್ಕೊಂಡಾಗ ದೇವರು ನಮ್ಮ ಪ್ರಾರ್ಥನೆ ಕೇಳಿ ಆತ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ನಡೆಸುವಂತ ದೇವರು ಆತನಾಗಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಯೇಸಯ್ಯ, ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡಿಕೊಂಡು ತಂದೆ ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಿರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರು ಕುಟುಂಬದಲ್ಲಿ ತಂದೆ ಅವ್ರು ಯಾವ ವಿಷಯದಲ್ಲಿ ಅವರಿಗೆ ಸಮೃದ್ಧಿ ಜೀವನ ಇಲ್ಲ ತಂದೆ, ಆ ಯಾವ ವಿಷಯದಲ್ಲಿ ಅವ್ರು ಭಯ ಪಡುವಂತ ಸ್ಥಿತಿ, ಯಾವ ವಿಷಯದಲ್ಲಿ ಅವ್ರ ಸಂಶಯ ಇದ್ದಲ್ಲಿ ಇದ್ದಂಥ ಸ್ಥಿತಿಯನ್ನು ಎಲ್ಲ ವಿಷಯದಲ್ಲಿ ಅವ್ರು ತೆ ಅವ್ರ ಭಯವನ್ನು ತೆಗೆದಕ್ಕೆ ಅವ್ರ ಕುಟುಂಬದಲ್ಲಿ ನೆಮ್ಮದಿ ಸಮೃದ್ಧಿ ಜೀವನ ದಯ ದಯಪಾಲಿಸಿಕೊಡ್ರಿ ತಂದೆ. ಅವ್ರ ಕೋರ್ಟ್ ಕೇಸಿಂದ ಜಯ ಕೊಡ್ರಿ, ಅವರು ಸಾಲ ಹಿಂಸೆಯಿಂದ ಬಿಡುಗಡೆ ಕೊಡ್ರಿ, ಅವ್ರಿಗೆ ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಂಥ ಸ್ಥಿತಿಯಲ್ಲಿ ಅನಾರೋಗ್ಯ ತೆಗೆದು ಅವರಿಗೆ ಆರೋಗ್ಯನ ದಯಪಾಲಿಸಿಕೊಡ್ರಿ ತಂದೆ ದೇವರೇ. ಈ ವಾಗ್ದಾನ ಮೂಲಕವಾಗಿ ಅವ್ರಿಗೆ ಒಳ್ಳೆ ಪ್ರಸಿದ್ಧ ವೃಕ್ಷವನ್ನು ಬೆಳೆಯುವಂತೆ ಅವ್ರ ಕುಟುಂಬದ ಎಲ್ಲಾ ರೀತಿಯಾಗಿ ಈ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord.